ಹೊಳೆನರಸೀಪುರ ಪಟ್ಟಣದ ಮುಸ್ಲಿಂ ಬಡಾವಣೆ ಸೇರಿದಂತೆ ಬಸವನಗುಡಿ ಬೀದಿಯಲ್ಲಿ ಬೀದಿ ನಾಯಿ ದಾಳಿ ನಡೆಸಿ ಐದಾರು ಮಕ್ಕಳು ಸೇರಿದಂತೆ ಒಟ್ಟು ಒಂಬತ್ತು ಜನರನ್ನು ಗಾಯಗೊಳಿಸಿದೆ. ಪಟ್ಟಣದಲ್ಲಿ ಮಂಗಳವಾರ ರಾತ್ರಿ ಲಷ್ಕರ್ ಮೊಹಲ್ಲಾದ ವಿವಿಧ ರಸ್ತೆಗಳು, ಮುಸ್ಲಿಂ ಬಡಾವಣೆ ಹೊಂದಿಕೊಂಡಂತಿರುವ ಬಸವನಗುಡಿ ಬೀದಿಯಲ್ಲಿ ಬೀದಿ ನಾಯಿಯೊಂದು ಐದಾರು ಮಕ್ಕಳು ಸೇರಿದಂತೆ ಒಟ್ಟು ಒಂಬತ್ತು ಜನರ ಮೇಲೆ ದಾಳಿ ನಡೆಸಿದೆ. ವಿಪರೀತ ಸೆಕೆ ಹಾಗೂ ರಂಜಾನ್ ಪ್ರಯುಕ್ತ ಉಪವಾಸ ಮಾಡುವ ಕುಟುಂಬ ಸದಸ್ಯರು ಮಸೀದಿಗೆ ತೆರಳಿ ಮನೆಗೆ ಬರುವುದನ್ನು ಕಾಯುತ್ತಾ ರಸ್ತೆಯಲ್ಲಿ ಆಟವಾಡುತ್ತಿದ್ದ ಮಕ್ಕಳ ಮೇಲೆ ಬೀದಿ ನಾಯಿ ದಾಳಿ ನಡೆಸಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಂಗಳವಾರ ರಾತ್ರಿ ಮಕ್ಕಳು ಸೇರಿದಂತೆ ಒಂಬತ್ತು ಜನರು ಬೀದಿ ನಾಯಿ ಕಡಿತಕ್ಕೆ ಚಿಕಿತ್ಸೆ ಪಡೆದಿದ್ದಾರೆ. ಸಮಾಜ ಸೇವಕ ಇಲಿಯಾಸ್ ಎಂಬುವರು ಮಾತನಾಡಿ, ಪ್ರಪಂಚದಲ್ಲಿ ಭಾರತವು ರ್ಯಾಬಿಸ್ ಸಾವುಗಳಲ್ಲಿ ಶೇಕಡ ಮೂವತ್ತಾರರಷ್ಟಿದೆ. ಅತಿ ಹೆಚ್ಚು ರೇಬಿಸ್ ಸಾವಿನ ಪ್ರಕರಣದೊಂದಿಗೆ ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಬೀದಿ ನಾಯಿಗಳನ್ನು ಹೊಂದಿದೆ. ನಮ್ಮ ದೇಶದಲ್ಲಿ ಆಹಾರಕ್ಕೆ ಬಳಕೆ ಮಾಡುವ ಪ್ರಾಣಿಗಳ ಮೇಲೆ ಇಲ್ಲದ ಪ್ರೀತಿ ಈ ಬೀದಿ ನಾಯಿಗಳ ಮೇಲೇಕೆ ಎಂಬ ಪ್ರಶ್ನೆ ಕಾಡುತ್ತಿದೆ. ವಿಷ ಹಾಕಿ ಸಾಯಿಸುವುದು ಹಿಂಸೆಯಾದರೆ ಕಸಾಯಿಖಾನೆಯಲ್ಲಿ ಬಳಕೆ ಮಾಡುವ ಯಂತ್ರಗಳನ್ನು ಬಳಸಿ ನಾಯಿಗಳ ಹತ್ಯೆ ಮಾಡಿ ಎಂದು ವಿನಂತಿಸಿದ್ದಾರೆ. ಇದೇ ಮನಸ್ಥಿತಿಯಲ್ಲಿದ್ದರೆ ವಿಶ್ವದಲ್ಲಿ ರ್ಯಾಬಿಸ್ ಸಾವಿನಲ್ಲಿ ಭಾರತವು ಅಗ್ರಸ್ಥಾನ ಪಡೆದು ಆಶ್ಚರ್ಯ ಪಡಬೇಕಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು.